ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರುವಂಥ ವಿಷಯ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ರಕ್ತ ಕುದಿಯುತ್ತೆ. ಈಗಾಗಲೇ ಒಂದಷ್ಟು ಜನ ತುಂಬ ಅಗ್ರೆಸಿವ್ ಆಗಿ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀರಿ. ಒಂದು ಕಡೆ ರೌಡಿ ಶೀಟರ್ಗಳು ಏನು ರೋಡ್ಗಿಳಿದು ತಾವೇ ಪೊಲೀಸರು ಅಂತ ಬಿಲ್ಡಪ್ಪನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ದೇಶದ ಗಡಿಯನ್ನು ದಾಟಿ ಬಂದವರು ರಾಜಾರೋಷವಾಗಿ ತಮ್ಮದೇ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ಗಳನ್ನು ಇಟ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಂವಿಧಾನ ಬರೆದಂತಹ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಅವಮಾನ ಮಾಡ್ತಿದ್ರು ಕೂಡ ನಮ್ಮ ಸರ್ಕಾರಗಳು ಕೈ ಕಟ್ ಬಾಯಿ ಮುಚ್ಚ್ ಅಂತ ಕೂತಿದ್ದಾವೆ. ಬೆಂಗಳೂರು ಅಂತಂದರೆ IT city ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಲಾ ಇಲ್ಲದ, ಆರ್ಡರ್ ಇಲ್ಲದ ಒಂದು ರೀತಿ ಸಿಟಿ ಆಗೋಗಿದೆ ಈ ಒಂದು ಬೆಂಗಳೂರು ಅನ್ನುವಂಥದ್ದು. ಪುನೀತ್ ಕೆರೆಹಳ್ಳಿ ಅನ್ನುವಂತಹ ಒಬ್ಬ ವ್ಯಕ್ತಿ ಒಂದಷ್ಟು ಬಡಾವಣೆಗಳಿಗೆ ನುಗ್ಗಿ ಜನರನ್ನ ತಪಾಸಣೆ ಮಾಡ್ತಾನೆ ಅಂತಂದ್ರೆ ಇಲ್ಲಿ ಪೊಲೀಸ್ ಕಮಿಷನರ್ ಅನ್ನುವಂಥವ್ರು ಇದ್ದಾರಾ, ಗೃಹ ಸಚಿವರು ಅನ್ನುವಂಥವ್ರು ಇದ್ದಾರಾ, ಅಥವಾ ಸರ್ಕಾರವೇ ಕೋಮಾಗೆ ಹೋಗಿ ಮಲ್ಕೊಂಡಿದೆಯಾ? ಬನ್ನಿ, ಈ ಒಂದು ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ನಾಟಕಗಳನ್ನು ಆಡ್ತಾ ಇರುವಂಥ ಈ ಒಂದು ಸರ್ಕಾರದ ಕ್ರಮಗಳ ಬಗ್ಗೆನೂ ಮಾತನಾಡೋಣ, ಅವರ ಒಂದು ಅಸಲಿ ಮುಖವಾಡವನ್ನು ಬಿಚ್ಚಿಡೋಣ. ಇದು BJP versus Congress ಅಲ್ವೇ ಅಲ್ಲ, ಇದು ಪ್ರಜೆಗಳು ವರ್ಸಸ್ ವ್ಯವಸ್ಥೆ, ಅದರ ಕತೆ ಇದು. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಪುನೀತ್ ಕೆರೆಹಳ್ಳಿ ಅನ್ನುವಂತಹ ವ್ಯಕ್ತಿಯ ಮ್ಯಾಟರ್ಗೆ ಬರೋಣ. ಇತ್ತೀಚೆಗೆ ಈತ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇರುವಂತಹ ಒಂದಷ್ಟು ಮುಸ್ಲಿಂ ಏರಿಯಾಗಳಿಗೆ ನುಗ್ಗಿ ಅಲ್ಲಿನ ಬಡವರ ಗುಡಿಸಲುಗಳೇನಿದಾವೆ ಆ ಒಂದು ಗುಡಿಸಲುಗಳಿಗೆಲ್ಲ ನುಗ್ಗಿ ನಿನ್ನ ಆಧಾರ್ ಕಾರ್ಡನ್ನು ತೋರಿಸುವಂಥ ದಬಾಯಿಸ್ತಾ ಇದ್ದಾನೆ. ನನ್ನ ನೇರ ಪ್ರಶ್ನೆ ರಾಜ್ಯದ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಸ್ವಾಮಿ, ಕರ್ನಾಟಕದಲ್ಲಿ ಪೊಲೀಸರಿಗೆ ಸಂಬಳ ಅನ್ನುವಂಥದ್ದನ್ನು ನೀವು ಕೊಡ್ತಾ ಇದ್ದೀರಾ ಅಥವಾ ನಿಲ್ಲಿಸ್ಬಿಟ್ಟಿದ್ದೀರಾ ಅಥವಾ ಅವರನ್ನು ಕೆಲಸದಿಂದಾನೇ ತೆಗೆದುಬಿಟ್ಟಿದ್ದೀರಾ? ಯಾಕಂದರೆ ತನಿಖೆ ಮಾಡೋಕ್ಕೆ, ID card check ಮಾಡೋದಕ್ಕೆ ಈಗ ಪ್ರೈವೇಟ್ ಗೂಂಡಾಗಳೇ ಬೇಕಾಗ್ತಿದ್ದಾರಲ್ಲ, ಆ ಒಂದು ಕಾರಣಕ್ಕೆ. ನೋಡಿ, ಕಾನೂನು ಏನು ಹೇಳುತ್ತಂತಂದರೆ ಒಬ್ಬ ಪೊಲೀಸ್ ಬಿಟ್ಟು, ಒಬ್ಬ ಅಧಿಕಾರಿ ಬಿಟ್ಟು ಬೇರೆ ಯಾವನಿಗೂ ಕೂಡ ರಸ್ತೆಯಲ್ಲಿ ನಿಂತ್ಕೊಂಡು ನಿಮ್ಮ ID ಕಾರ್ಡನ್ನು ಕೇಳುವಂಥ ಹಕ್ಕು ಯಾರಿಗೂ ಇಲ್ಲ. ಆದರೆ ಇಲ್ಲಿ ನಡೀತಾ ಇರುವಂಥದ್ದೇನು, ಕೆರೆಹಳ್ಳಿ ಲೈವ್ ವಿಡಿಯೋವನ್ನು ಮಾಡ್ಕೊಂಡು ಹೋಗ್ತಾನೆ, ಜನರನ್ನ ಬೆದರಿಸ್ತಾನೆ, ಪೊಲೀಸರು ಪಕ್ಕದಲ್ಲೇ ಒಂದು ರೀತಿ ಮೂಕ ಪ್ರೇಕ್ಷಕರಾಗಿ ನಿಂತಿರ್ತಾರೆ. ಯಾಕೆ ಪೊಲೀಸರಿಗೆ ಇವನ ಕಂಡ್ರೆ ಏನಾದರೂ ಭಯ ಅನ್ನೋದಿದೆಯಾ ಅಥವಾ ನೀವೇನಾದರೂ ಹೇಳ್ಕೊಟ್ಟಿದ್ದೀರಾ, ಬಿಡು ಇವನೇನೋ ನಮ್ಮ ಕೆಲಸ ಮಾಡ್ತಿದ್ದಾನಲ್ಲ ಅಂತ ಅವ್ರೇನಾದರೂ ಉಡಾಫಿಯಾಗಿ ಇರೋ ರೀತಿ ನಮ್ಮ ವ್ಯವಸ್ಥೆನೇ ಆ ರೀತಿ ಆಗೋಗಿದೆಯಾ ಪೊಲೀಸ್ ವ್ಯವಸ್ಥೆ ಅನ್ನುವಂಥದ್ದು? ಹಿಂದೆ ಇದೇ ವ್ಯಕ್ತಿ ಸಾತ್ನೂರ್ ಹತ್ರ ಇದ್ರಿಸ್ ಪಾಷಾ ಅನ್ನುವಂಥ ವ್ಯಕ್ತಿಯ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಂತಹ ವ್ಯಕ್ತಿ ಈತ. ಇದ್ರಿಸ್ ಪಾಷಾ ಕೊಲೆ ಪ್ರಕರಣದಲ್ಲಿ ಜಾಮೀನು ಮೇಲೆ ಈಗ ಹೊರಗಡೆ ಇರುವಂಥದ್ದು. ಇಂಥವನು ಇವತ್ತು ಸಮಾಜದ ರಕ್ಷಕನ ಥರ ಒಂದು ರೀತಿ ಪೋಸನ್ನು ಕೊಡ್ತಾ ಇದ್ದಾನೆ. ಸರ್ಕಾರ ಇವನ ಮೇಲೆ ರೌಡಿ ಶೀಟರ್ ಅಂತ ಒಂದು ಬೋರ್ಡನ್ನು ತಗಲಾಕತ್ತೆ, ಗೂಂಡಾ ಕಾಯ್ದೆಯನ್ನು ಹಾಕತ್ತೆ. ಆದರೆ ಕೋರ್ಟ್ನಲ್ಲಿ ಯಾವುದಕ್ಕೂ ಕೂಡ ಸರಿಯಾದ ಸಾಕ್ಷಿಗಳನ್ನು ಕೊಡದೆ ಕೇಸ್ ಅನ್ನುವಂಥದ್ದು ಬಿದ್ದೋಗುತ್ತೆ. ಆ ರೀತಿ ಮಾಡ್ತಾ ಇದೆ ಈ ಒಂದು ವ್ಯವಸ್ಥೆ ಅನ್ನುವಂಥದ್ದು. ಇದೆಂತಹ ನಾಟಕ! ಒಬ್ಬ ಸಾಮಾನ್ಯ ಮನುಷ್ಯ ಹೆಲ್ಮೆಟ್ ಇಲ್ಲದೆ ಹೋದರೆ ಹಿಡಿದು ದಂಡ ಹಾಕುವಂಥ ಪೊಲೀಸ್ನವರು, ಅಲ್ಲೊಬ್ಬ ಸ್ಟೂಡೆಂಟ್ ಯಾರೋ 70,000 ರೂಪಾಯಿ ಕಾರನ್ನು ಮಾಡಿಫೈ ಮಾಡಿಸಿದ್ದಕ್ಕೆ ಇಮ್ಮಿಡಿಯೇಟಾಗಿ ಆ ಒಂದು ಸ್ಟೂಡೆಂಟ್ಗೆ ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿಗಿಂತಲೂ ಹೆಚ್ಚಿನ ಹಣವನ್ನು ಫೈನನ್ನು ಹಾಕಿದ್ದೀರಿ. ಕಾರನ್ನು ಕೂಡ ಇಮ್ಮಿಡಿಯೇಟಾಗಿ ನೀವು ಸೀಸ್ ಮಾಡಿದಿರಿ. ಒಬ್ಬ ಪುಡಿ ರೌಡಿ ಆದಂಥ ವ್ಯಕ್ತಿ ಏರಿಯಾಗಳಿಗೆ ನುಗ್ಗಿ ಗಲಾಟೆ ಮಾಡ್ತಿದ್ರು ಕೂಡ ಯಾಕೆ ಸುಮ್ಮನೆ ಇದ್ದಾರೆ? ಯಾಕೆ ಒಂದು ಪೊಲೀಸ್ ವ್ಯವಸ್ಥೆ ಅನ್ನುವಂಥದ್ದು ಸುಮ್ಮನೆ ಇದೆ? ಇದು ಕಾಂಗ್ರೆಸ್ ಸರ್ಕಾರದ ಒಂದು ರೀತಿ ಪುಕ್ಕಲತನ ಅಂತ ಅನ್ನಿಸ್ಕೊಳ್ತಾ ಇಲ್ವಾ? ಅಥವಾ ಕಾಂಗ್ರೆಸ್ನವರೇ ಮಾಡ್ಕೊಂಡು ಹೋಗು, ನಿನಗಿಷ್ಟ ಬಂದಿದ್ದು ಮಾಡು ಅಂತ ಬಿಟ್ಟಿದ್ದಾರಾ? ಈಗ ಇದೇ ಕಥೆಯ ಇನ್ನೊಂದು ಮಗ್ಗಲ ಕಡೆ ತಿರುಗಿ ನೋಡೋದಾದ್ರೆ, ಇದೇ ಪುನೀತ್ ಕೆರೆಹಳ್ಳಿ ಹೇಳ್ತಾನೆ, ಇವರೆಲ್ಲರೂ ಸಹ ಬಾಂಗ್ಲಾದೇಶದವರು ಅಕ್ರಮವಾಗಿ ಇಂಡಿಯಾಗೆ ಬಂದಿದ್ದಾರೆ ಅಂತ, ಅಕ್ರಮವಾಗಿ ಇಂಡಿಯಾಗೆ ಬಂದವರು ಅಂತ. ಸರಿ, ಒಂದು ವೇಳೆ ಅವರು ಬಾಂಗ್ಲಾದೇಶದವರೇ ಆಗಿದ್ರೆ ಅವರಿಗೆ ಆಧಾರ್ ಕಾರ್ಡ್ ಅನ್ನುವಂಥದ್ದು, ನಮ್ಮ ಇಂಡಿಯನ್ ಆಧಾರ್ ಕಾರ್ಡ್ ಅನ್ನುವಂಥದ್ದು ಸಿಕ್ಕಿದ್ದಾದ್ರೂ ಹೇಗೆ? ಇಲ್ಲಿ ಕೇಂದ್ರ ಸರ್ಕಾರ ಮತ್ತು BJPಯ ಭಕ್ತರು ಒಂದಷ್ಟು ಉತ್ತರವನ್ನ ಕೊಡಲೇಬೇಕಾಗತ್ತೆ ಈ ಒಂದು ಪ್ರಶ್ನೆಗಳಿಗೆ. ಗಡಿ ಕಾಯುವಂಥ ಜನ ಏನು ಮಾಡ್ತಾ ಇದ್ರು ಅಲ್ಲಿ? ನಮ್ಮದೇ ಜನ ಅಲ್ವಾ, ನಮ್ಮ ಸರ್ಕಾರವೇ ನೇಮಿಸಿರುವಂಥ ಜನ ಅಲ್ವಾ, ಅವ್ರು ಏನು ಮಾಡ್ತಾಯಿದ್ರು? ಬಾಂಗ್ಲಾದೇಶದಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಅವರು ಬಾರ್ಡರನ್ನು ದಾಟಿನೇ ಬರಬೇಕು. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅನ್ನುವಂಥದ್ದು ಇದೆಯಲ್ಲ, ಅದು ಇರ್ತಕ್ಕಂಥದ್ದು ಅಮಿತ್ ಶಾ ಅವರ ಕಂಟ್ರೋಲ್ನಲ್ಲಿ. 10 ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ನಿಮ್ಮದೇ ಸರ್ಕಾರ ಇದೆ ಅಲ್ವಾ, ಗಡಿಯಲ್ಲಿ ಹದ್ದಿನ ಕಣ್ಣಿಟ್ಟಿದ್ದೇವೆ, ಹದ್ದಿನ ಕಣ್ಣನ್ನು ಇಟ್ಟಿದ್ದೇವೆ ಅಂತ ಬಾಯಿ ಮಾತಿಗೆ ಹೇಳ್ತಾ ಇದ್ದೀರಿ, ಬಡಬಡಿಸ್ಕೊಂಡು ಮಾತಾಡ್ತಾ ಇದ್ದೀರಿ. ಆದರೆ ಸಾವಿರಾರು ಜನ ಒಳಗಡೆ ಬರ್ತಾ ಇದ್ದಾರೆ, ಅದು ಇಂಡಿಯಾ ಒಳಗಡೆ. ಅಂದರೆ BSF ಏನಾದರೂ ನಿದ್ದೆ ಮಾಡ್ತಾ ಇದೆಯಾ, ಅಥವಾ ಅಮಿತ್ ಶಾನೇ ನಿದ್ರೆಗೆ ಮಾಡೋಕ್ಕೇನಾದರೂ ನೀವು ಆರಾಮಾಗಿ ನಿದ್ದೆ ಮಾಡಿ ಅಂತ ಹೇಳ್ತಿದ್ರ, ಅಥವಾ ಅಮಿತ್ ಶಾ ಅವರೇ ಮಲಗಿಬಿಟ್ಟಿದಾರ? ಇನ್ನೊಂದು ವಿಚಾರನ ಇಲ್ಲಿ ಮಾತನಾಡಬೇಕಾಗತ್ತೆ. ಅಕ್ರಮ ವಲಸಿಗರು ಬಂದು ಇಲ್ಲಿನ ಆಧಾರ್ ಕಾರ್ಡ್ ಮಾಡಿಸ್ತಿದ್ದಾರೆ ಅಂತಂದ್ರೆ ನಿಮ್ಮ ಒಂದು ಆಧಾರ್ ಸಿಸ್ಟಮ್ ಅನ್ನುವಂಥದ್ದು ಎಷ್ಟು ವೀಕ್ ಇದೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ನೀವು ಸಹ ಮತ್ತೆ ಜನರು ಸಹ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. UIDAI ಅನ್ನುವುದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ. ನಮ್ಮ ಆಧಾರ್ ಫುಲ್ ಸೇಫು, ಮತ್ತು ಕಣ್ಣಿನ ಸ್ಕ್ಯಾನ್ ಇದೆ ಅವ್ರ ಹತ್ರ, ನಮ್ಮ ಬೆರಳುಗಳ ಸ್ಕ್ಯಾನ್ ಇದೆ, ನಮ್ಮ ಬೆರಳಚ್ಚುಗಳದ್ದು ಏನು ಅವೆಲ್ಲ ಸ್ಕ್ಯಾನ್ಗಳನ್ನು ಇಟ್ಕೊಂಡಿದ್ದಾರೆ ಅಂತ ಅವರು ಬಹಳಷ್ಟು ಕೊಚ್ಕೊಳ್ತಾ ಇದ್ರಲ್ಲ. ಈಗ ನೋಡಿದ್ರೆ ರೋಡ್ ಸೈಡಲ್ಲಿ ಪಾನಿಪುರಿ ಅಂಗಡಿಯಲ್ಲಿ ಸಿಗುವಂಥ ಪಾನಿ ಥರ ಈ ಒಂದು ಆಧಾರ್ ಅನ್ನುವಂಥದ್ದು, ಆಧಾರ್ ವ್ಯವಸ್ಥೆ ಅನ್ನುವಂಥದ್ದು ಆಗೋಗಿದೆ. BJPಯವರು ಬರೀ ಏನು ನುಸುಳುಕೋರರು ಬರ್ತಾ ಇದ್ದಾರೆ ಅಂತ ಬೊಬ್ಬೆಯನ್ನು ಹೊಡಿತಾರೆ. ಆದರೆ ಅವರು ಒಳಗಡೆ ಬರೋದನ್ನು ತಡೆಯೋದಕ್ಕೆ ಇರ್ತಕ್ಕಂಥ ಜವಾಬ್ದಾರಿ ಯಾರ್ದು? ಇದು ಕೇಂದ್ರ ಸರ್ಕಾರದ್ದಲ್ವಾ, ಅಂದರೆ ನಿಮ್ಮದೇ ಅಲ್ವಾ? ಅವರು ಒಳಗಡೆಗೆ ಬಂದ ಮೇಲೆ ಇಲ್ಲಿ ಗಲಾಟೆ ಮಾಡೋದಲ್ಲ, ಅವರು ಬರದೇ ಇರುವ ಹಾಗೆ ಬಾರ್ಡರಲ್ಲೇ ತಡೆಯುವಂಥ ತಾಕತ್ತು ಅನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಇಲ್ವಾ? ಇನ್ನು ರಾಜ್ಯ ಸರ್ಕಾರದ, ನಮ್ಮ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಕಡೆಗೆ ಬಂದು ಮಾತನಾಡೋದಾದರೆ, ಇವರ ಒಂದು ಕುಂಭಕರ್ಣನ ನಿದ್ದೆಯನ್ನು ಚೂರು ಪಿನ್ನನ್ನು ಚುಚ್ಚಿ ಎಬ್ಬಿಸ್ಬೇಕಾಗತ್ತೆ. ಮೊನ್ನೆ ಅದ್ರ ಬಗ್ಗೆನೂ ಮಾತಾಡೋಣ. ಅವರೇನೋ ಗಡಿಯನ್ನು ದಾಟಿ ಬಂದರು, ಏನೋ ಬಾಂಗ್ಲಾದಿಂದ ಗಡಿಯನ್ನು ದಾಟಿ ಬಂದರು, ಸರಿನಪ್ಪ ಒಪ್ಕೊಳ್ಳೋಣ. ಬೆಂಗಳೂರಿನಲ್ಲಿ 5 ವರ್ಷದಿಂದ ಬಾಡಿಗೆ ಮನೆ ಮಾಡಿಕೊಂಡು ಕರೆಂಟ್ ಬಿಲ್ ಕಟ್ಕೊಂಡು ಇದ್ರಲ್ಲ, ನಿಮ್ಮ ಲೋಕಲ್ ಪೊಲೀಸರಿಗೆ ಇಂಟೆಲಿಜೆನ್ಸ್ ಅನ್ನೋವಂಥದ್ದು ನಿಮ್ಮದೊಂದು ಟೀಮ್ ಇರುತ್ತಲ್ವಾ, ಅವ್ರಿಗೆ ಯಾರಿಗೂ ಇಂಥದ್ದು ವಿಷಯಗಳೇ ಗೊತ್ತಾಗಲ್ವಾ? ನಿಮ್ಮ ಏರಿಯಾದಲ್ಲಿ ಯಾರು ಬಂದು ಸೇರ್ತಾ ಇದ್ದಾರೆ ಅಂತ ನೋಡುವಂಥ ಯೋಗ್ಯತೆ ನಿಮ್ಮ ಒಂದು ವ್ಯವಸ್ಥೆಗೆ ಇಲ್ವಾ? ಅಥವಾ ನಿಮ್ಮ ಸರ್ಕಾರಕ್ಕಿಲ್ವಾ? ಅಥವಾ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ನೀವು ಸಹ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ? ಸತ್ಯ ಏನಂತಂದರೆ, ಕೇಂದ್ರಕ್ಕೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋದಕ್ಕೆ ಈ ಒಂದು ವಿಷಯ ಬೇಕು, ರಾಜ್ಯ ಸರ್ಕಾರಕ್ಕೆ ಅವ್ರಿಗೆ ವೋಟ್ ಬೇಕು. ಇವರಿಬ್ಬರ ಒಂದು ಬಯಲಾಟದಲ್ಲಿ ಜನ ಬಕ್ರಾಗಳಾಗ್ತಾ ಇದ್ದಾರೆ. ಜನ ಈಗ ಬಕ್ರಾಗಳಾಗ್ತಾ ಇರುವಂಥದ್ದು ಇವರ ಒಂದು ಗೇಮ್ ಪ್ಲಾನ್ಗಳ ಮಧ್ಯೆ ಸೇರಿ. ಈಗ ಮೂರನೇ ವಿಷಯ, ಮೂರನೇ ಮತ್ತು ಅತ್ಯಂತ ನೋವಿನ ಸಂಗತಿ, ಈ ಒಂದು ವಿಚಾರ ನಾವು ಮಾತನಾಡಬೇಕಾಗುತ್ತೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶ ತಲೆಬಾಗುವಂಥ ವ್ಯಕ್ತಿ ಅವರ ಮುಂದೆ. ಆದರೆ ಫೇಸ್ಬುಕ್ನಲ್ಲಿ ಗುಲಾಮರ ಅಪ್ಪ ಅಂತ ಒಂದು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿ ಅಂಬೇಡ್ಕರ್ ಅವರನ್ನು ಹೀನಾಯವಾಗಿ ಬೈಕೊಂಡು ಓಡಾಡ್ತಾ ಇದ್ದಾನಂತ. ಇದರ ಬಗ್ಗೆ ದಲಿತ ಸಂಘಟನೆಗಳು ಕಂಪ್ಲೇಂಟ್ಗಳನ್ನು ಕೊಟ್ಟು ತಿಂಗಳುಗಳು ಕಳೀತಾ ಇದ್ದಾವೆ. ಮಾಲೂರು, ಕೋಲಾರ, ಚಾಮರಾಜನಗರ ಈ ರೀತಿ ಹತ್ತಾರು ಕಡೆ, ರಾಜ್ಯದ ಹತ್ತಾರು ಕಡೆ ಪ್ರತಿಭಟನೆಗಳಾಗಿದ್ದಾವೆ, ಕೇಸುಗಳನ್ನು ಫೈಲ್ ಮಾಡ್ತಾ ಇದ್ದಾರೆ, 2 FIR ಆಗಿದ್ದಾವೆ. ಆದರೆ ಈ ಒಂದು ಫೇಕ್ ID ಹಿಂದಿರುವಂತಹ ನಿಜವಾದ ಕಲ್ಪ್ರಿಟ್, ಆ ಅಯೋಗ್ಯ ಯಾರು ಅನ್ನುವಂಥದ್ದು ಇನ್ನೂ ಅರ್ಥ ಆಗಿಲ್ಲ, ಆತ ಇನ್ನೂ ಅರೆಸ್ಟ್ ಆಗಿಲ್ಲ. ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು ಅಹಿಂದ ನಾಯಕ ಅಂತೀರಾ, ದಲಿತರ ರಕ್ಷಣೆ ನಮ್ಮ ಪ್ರಾಣ ಅಂತೀರಾ. ನಿಮ್ಮದೇ ಸರ್ಕಾರದ ಒಬ್ಬ ಮಂತ್ರಿಗೆ, ಯಾರಾದರೂ ಒಬ್ಬ ಮಂತ್ರಿಗೆ ಅಥವಾ ಯಾರಾದರೂ ಒಬ್ಬ MLAಗೆ ಯಾರಾದರೂ ಬೈದರೆ 24 ಅವರ್ಸ್ ಒಳಗಡೆ, 24 ಗಂಟೆಯಲ್ಲಿ ಅವರನ್ನು ಮನೆಯಿಂದ ಎತ್ತಾಕೊಂಡು ಬರ್ತೀರಾ. ನಿಮ್ಮ IT cell ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ. ಬಟ್ ಕೋಟ್ಯಾಂತರ ಜನರ ದೈವ ಅಂತ ಕರೆಸ್ಕೊಂಡಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದರೆ ಫೇಸ್ಬುಕ್ ಅನ್ನುವಂಥ ಈ ಒಂದು ID ಏನಿದೆ, ಆ ಒಂದು ID ಅನ್ನುವಂಥದ್ದು ಅಮೇರಿಕಾದಲ್ಲಿದೆ, ಮಾಹಿತಿ ಸಿಗ್ತಿಲ್ಲ ಅಂತ ಸಬೂಬುಗಳನ್ನು ಕೊಡ್ತಾ ಇದ್ದೀರಾ. ಗೃಹ ಸಚಿವರೇ, ನಿಮ್ಮ ಬಾಯಲ್ಲಿ ಇದು ದೇಶದ್ರೋಹ ಅಂತ ಹೇಳಿಕೆ ಕೊಟ್ಟರೆ ಸಾಕಾಗಲ್ಲ. ಆ ಕಿಡಿಗೇಡಿಯನ್ನು ಹಿಡಿದು ಒಳಗಡೆ ಹಾಕುವಷ್ಟು ಧೈರ್ಯ ನಿಮ್ಮ ಛಾತಿಯನ್ನು ಕೂಡ ತೋರಿಸ್ಬೇಕಾಗತ್ತೆ. ತೋರಿಸಿ ಅನ್ನೋದೇ ನಮ್ಮ ಒಂದು ಅಭಿಪ್ರಾಯವೂ ಕೂಡ. ಅಥವಾ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಒಂದು ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ, ವೆರಿ ಸಿಂಪಲ್. ನಂತರ ನಿಮ್ಮನ್ನು ಜನ ಕೇಳೋದಕ್ಕೆ ಹೋಗೋದೇ ಇಲ್ಲ. ನೀವು ಹಿಡೀರಿ ಬಿಡ್ರಿ, ನಿಮ್ಮನ್ನು ಯಾರು ಕೇಳೋದಕ್ಕೆ ಹೋಗಲ್ಲ. ಏನು ಜನರ ಹತ್ರ ಫೋನ್ ಇಲ್ವಾ, ಅದರಲ್ಲಿ ಫೇಸ್ಬುಕ್ ಇನ್ಸ್ಟಾಲ್ ಆಗಲ್ವಾ, ಅಥವಾ ಗುಲಾಮರ ಅಪ್ಪರ ಅಪ್ಪ ಅಂತ ಒಂದು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡೋದಕ್ಕೆ ಆಗಲ್ವಾ? ಜಸ್ಟ್ ಯೋಚನೆ ಮಾಡಿ. ಜನ ರೊಚ್ಚಿಗೆ ಹೇಳೋದಕ್ಕೂ ಮುಂಚೆ ನಿಮಗೂ ಮಾನ ಮರ್ಯಾದೆ ಇದೆ ಅನ್ನೋದನ್ನು ದಯವಿಟ್ಟು ತೋರಿಸಿ. ಇನ್ನು BJP ಅವರಂತೂ ಅಂಬೇಡ್ಕರ್ ಅವ್ರ ಬಗ್ಗೆ ಖಂಡಿತವಾಗ್ಲೂ ಮಾತನಾಡಲ್ಲ ಬಿಡಿ, ಅವರ ಅಜೆಂಡಾನ ಬೇರೆ. ಮಾತನಾಡಿದ್ರು ಕೂಡ ಅವರ ಒಂದು ಅಜೆಂಡಾ ಬೇರೆ ಆಗಿರುತ್ತೆ. ಬಟ್ ಈ ಕಾಂಗ್ರೆಸ್ ಸುಮ್ಮನೆ ಇದೆ, ದಲಿತರ ಓಟು ಬೇಕು, ಆದರೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಅಂತ ಬಂದರೆ ಮಾತ್ರ, ರಕ್ಷಣೆಗೆ ಮಾತ್ರ ನೋ ಅಂದ್ಬಿಡ್ತಾರೆ.
ಇದನ್ನೇ ನೀವು ಸಾಮಾಜಿಕ ನ್ಯಾಯ ಅಂತ ಕರೆಯುವಂಥದ್ದು ಡಿಯರ್ ಕಾಂಗ್ರೆಸ್ನವರೇ. ಸ್ನೇಹಿತರೆ, ಒಟ್ಟಾರೆ ಈ ಒಂದು ಚಿತ್ರಣ ನೋಡಿ, ಪುಡಿ ರೌಡಿ ಪುನೀತ್ ಕೆರೆಹಳ್ಳಿ ತಾನೇ ನ್ಯಾಯಾಧೀಶ ಆಗಿ ಓಡಾಡ್ತಾ ಇದ್ದಾನೆ. ಕೇಂದ್ರ ಸರ್ಕಾರದ ಏನು ಗಡಿ ಕಾಯೋಕ್ಕಾಗದೆ ಕತ್ತೆ ಕಾಯ್ಕೊಂಡು ಆಧಾರ್ ವ್ಯವಸ್ಥೆಯನ್ನು ಭದ್ರಪಡಿಸೋದಕ್ಕೆ ಆಗದೆ ಫೇಲ್ ಆಗಿ ತೀರಾ ನಿಕೃಷ್ಟ ಲೆವೆಲ್ಗೆ ಬಂದು ಅದು ನಿಂತಿದೆ. ಇದರ ಮಧ್ಯೆ ರಾಜ್ಯ ಸರ್ಕಾರ ಅನ್ನುವಂಥದ್ದು ಇದ್ದ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚೋಕ್ಕಾಗದೆ ಅತ್ತ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡುವಂತಹ ವ್ಯಕ್ತಿಯನ್ನ ಯಾರಿದ್ದಾನೆ ಆ ವ್ಯಕ್ತಿಯನ್ನ ಹಿಡಿಯೋಕ್ಕೂ ಆಗದೆ ಅಕ್ಷರಶಃ ಕೆಲ್ಸಕ್ಕೆ ಬಾರದಂತಹ ಸ್ಥಿತಿಯಲ್ಲಿ ಇದು ಬಿದ್ದಿದೆ. ಇಲ್ಲಿ ಯಾರೂ ಸಹ ದೂದ್ ಬೇಡ ಅಲ್ಲ ಸ್ವಾಮಿ, ಎಲ್ಲರೂ ಸಹ ತಮ್ಮ ಬೇಳೆಗಳನ್ನು ಬೇಯಿಸ್ಕೊಳ್ಳುವಂಥ ಕೆಲಸದಲ್ಲಿ ಎಲ್ಲರೂ ಸಹ ನಿರತರಾಗಿದ್ದಾರೆ ಎಲ್ಲ ರಾಜಕೀಯ ಪಕ್ಷಗಳು. ನಾನು ಹೇಳೋದಿಷ್ಟೇ, ನಾವು ಟ್ಯಾಕ್ಸ್ ಕಟ್ಟುವಂಥದ್ದು ಈ ಸರ್ಕಾರಗಳು ಪರಸ್ಪರ ಬೈದಾಡ್ಕೊಳ್ಳುವಂಥ ಒಂದು ಸ್ಥಿತಿ ಏನಿದೆ, ಕಚ್ಚಾಡುವಂಥದ್ದು, ಅವುಗಳನ್ನು ನೋಡೋದಕ್ಕಲ್ಲ, ಅವುಗಳನ್ನು ನೋಡೋದಕ್ಕೆ ಅಥವಾ ನಮಗೆ ರಕ್ಷಣೆ ಕೊಡಲಿ ಅಂತ ಏನಾದರೂ ನಾವು ಇದು ಮಾಡ್ತಾಯಿದ್ವಿ? ಖಂಡಿತವಾಗ್ಲೂ ಅಲ್ಲ. ನಮ್ಮ ಏರಿಯಾದಲ್ಲಿ ನಾಳೆ ಯಾರೋ ಬಂದು ನಿನ್ನ ID card ಕೊಡು ಅಂತ ದಬಾಯಿಸಿದರೆ ನೀವೇನಾದರೂ ಕೊಡ್ತೀರಾ? ಖಂಡಿತವಾಗ್ಲೂ ನೀವು ಕೊಡೋದಕ್ಕೆ ಹೋಗ್ಬಿಡಿ. ನೀನು ಯಾವನಯ್ಯ ಕೇಳೋದಕ್ಕೆ, ತಾಕತ್ತಿರೋ ಪೊಲೀಸ್ ಅವ್ರನ್ನ ಕರ್ಕೊಂಡು ಬಾ ಅಂತ ಖಡಕ್ಕಾಗಿ ಹೇಳಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಪೊಲೀಸ್ ಸ್ಟೇಷನ್ ಇರುವಂಥದ್ದು ರಕ್ಷಣೆ ಕೊಡೋದಕ್ಕೆ ಮಾತ್ರನೇ. ಇಂಥ ವಿಕೃತ ಗೂಂಡಾಗಳು ಬಂದು ನಮ್ಮನ್ನು ಕೇಳೋದಕ್ಕಲ್ಲ, ಆ ಗೂಂಡಾಗಳಿಗೆ ರಕ್ಷಣೆ ಕೊಡೋದಕ್ಕೂ ಸಹ ಅಲ್ಲ. ಇದನ್ನು ಸರ್ಕಾರ ಕೂಡ ಅರ್ಥ ಮಾಡ್ಕೋಬೇಕು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ಕುಂಭಕರ್ಣ ನಿದ್ದೆಯಲ್ಲಿರ್ತಕ್ಕಂಥ ಸರ್ಕಾರಗಳು ಆದಷ್ಟು ಬೇಗ ಎಚ್ಚರಿಕೆಯಿಂದ ಹೊರಗಡೆ ಬರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಭೀಮ್, ಜೈ ರಮಾಯಿ, ಜೈ ಕರ್ನಾಟಕ. Thanks for watching.